ಇನ್ನು ಬೀದರ್ ಮಹಾನಗರ ಪಾಲಿಕೆಗೆ ನೂತನ ಆಯುಕ್ತರಾಗಿ ರಮ್ಯಾ ರಂಗಸ್ವಾಮಿಯವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ ಇವತ್ತು. ಇನ್ನು ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದ ಮೇಲೆ ಮೊದಲ ಆಯುಕ್ತರಾಗಿ ಇವರು ನೇಮಕವಾಗಿದ್ದಾರೆ. ನಗರವನ್ನ ಸ್ವಚ್ಛವಾಗಿಡಲು ಶ್ರಮಿಸುವುದಾಗಿ ನೂತನ ಆಯುಕ್ತೆ ವಾಗ್ದಾನವನ್ನು ಮಾಡಿದ್ದಾರೆ. ದಸರಾ ದೀಪಾವಳಿ ವೇಳೆಗೆ ನಗರವನ್ನ ಸ್ವಚ್ಛವಾಗಿಡಲು ಕ್ರಮ ಕೈಗೊಳ್ಳುತ್ತೇನೆ. ಪಾಲಿಕೆ ವ್ಯಾಪ್ತಿಗೆ ಬಂದ ನೂತನ ಗ್ರಾಮಗಳ ಅಭಿವೃದ್ಧಿಗೆ ನೀಲಿನಕಾಶವನ್ನ ತಯಾರಿ ಮಾಡಿಕೊಂಡು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಲಾಗುವುದು ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ನಗರದ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಭರವಸೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಅಧಿಕಾರ ವಹಿಸಿಕೊಂಡ ಬಳಿಕ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಆಯುಕ್ತೆ ಪ್ರತಿಕ್ರಿಯೆಯನ್ನ ನೀಡಿದ್ದು, ಒಳ್ಳೆಯ ರೀತಿ ಸಾರ್ವಜನಿಕರ ಬೆಂಬಲದೊಂದಿಗೆ ಒಳ್ಳೆಯ ರೀತಿ ಮತ್ತು ಸ್ವಚ್ಛ ಬೀದರಾಗಿ ಬ್ರ್ಯಾಂಡ್ ಬೀದರಾಗಿ ಮಾಡುವುದಾಗಿ ನೂತನ ಆಯುಕ್ತೆಯವರು ಹೇಳಿರುವಂಥದ್ದು. ಹಾಗಿದ್ರೆ ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಎಲ್ರಿಗೂ ನಮಸ್ಕಾರ. ನಮ್ಮ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಇನ್ನು ಮುಂದೆ ಹಾಗೂ ಯಾವಾಗಲೂ ನಿರಂತರವಾಗಿ ನಾಗರಿಕರಿಗೆ ಮೂಲಭೂತ ಸೌಕರ್ಯ ಲಾಸ್ಟ್ ಮೈಲ್ವರೆಗೂ ತಗೊಂಡು ಹೋಗೋದಕ್ಕೆ ನಾವು ಸತತವಾಗಿ ಪ್ರಯತ್ನ ಮಾಡ್ತೇವೆ ಅಂತ ನಮ್ಮ ಬೀದರ್ ಜಿಲ್ಲೆ ಎಲ್ಲ ನಾಗರಿಕ ಸಾರ್ವಜನಿಕರಿಗೂ ನಾನು ಹೇಳೋದಕ್ಕೆ.
ಮೇಡಮ್, ಈಗ ನೆಕ್ಸ್ಟ್ ದಸರಾ, ದೀಪಾವಳಿ ಹಬ್ಬ ಇದೆ. ನಗರದಲ್ಲಿ ಸ್ವಚ್ಛತೆ ಕಡಿಮೆ ಇದೆ. ಅಂದ್ರೆ ಸ್ವಚ್ಛತೆ ನೀಡಿ ಎಲ್ಲ ಕಡೆ ಕಸ ಯಾವ ರೀತಿ ಚಾಲೆಂಜ್ ಫೇಸ್ ಮಾಡ್ತೀರಾ?
ಖಂಡಿತ ನಾವು ಅದು ಕೂಡ ನಮ್ಮ ಗಮನದಲ್ಲಿದೆ. ಮುಂಬರುವ ಹಬ್ಬಗಳಲ್ಲಿ ಕೂಡ ನಮ್ಮ ಇಲಾಖೆಯಿಂದ ಸತತವಾಗಿ ನಾವು ಎಲ್ಲ ಕಡೆ ಶುಚಿತ್ವ ಹಾಗೂ ಒಂದು ಕ್ಲೆನ್ಲಿನೆಸ್ ಮೇಂಟೈನ್ ಮಾಡೋದಕ್ಕೆ ನಾವು ಎಲ್ಲ ತಯಾರಿ ಕೂಡ ನಾವು ಮಾಡ್ತಾ ಇದ್ದೇವೆ.
ಮೇಡಮ್, ಮಹಾನಗರ ಪಾಲಿಕೆ ಆದಮೇಲೆ ಕೆಲವೊಂದಿಷ್ಟು ಗ್ರಾಮ ಪಂಚಾಯತಿಗಳು ಒಂದೆಲ್ಲ ಹಳ್ಳಿಗಳು ಬಂದಿದೆ. ಅದನ್ನ ಯಾವ ರೀತಿ ಡೆವಲಪ್ ಮಾಡ್ತೀರಾ? ಅರ್ಬನ್ ಆಗಿ, ರೂರಲ್ ಇಂದ ಅರ್ಬನ್ ಆಗಿ ಡೆವಲಪ್ ಮಾಡೋದು.
ಓಕೆ, ಒಂದು ಅದಕ್ಕೆ ಕೂಡ ನಾವು ಒಂದು ರೋಡ್ ಮ್ಯಾಪ್, ಆಕ್ಷನ್ ಪ್ಲಾನ್ ಮಾಡೋ ಒಂದು ಡ್ರಾಫ್ಟ್ ಚಾಲ್ತಿಯಲ್ಲಿದೆ. ಅದು ಬಂದ ನಂತರ ಖಂಡಿತ ಕಾರ್ಯ ನಾವು ಕೈಗೊಳ್ತೀವಿ.